ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಅಂತಾರಾಷ್ಟ್ರೀಯ ರಾಜತಾಂತ್ರಿಕತೆಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ಅಂದ್ರೆ ಅದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಇಷ್ಟು ಕಡಿಮೆ ಸಮಯದಲ್ಲಿ ಒಂದು ದೇಶಕ್ಕಾಗಿ ನಾವು ಸಾಕಷ್ಟು ಸಾಧಿಸಬಹುದು ಮತ್ತು ಬಹಳಷ್ಟು ತಪ್ಪುಗಳನ್ನು ಕೂಡ ಮಾಡಬಹುದು. ಸದ್ಯ America ಭೇಟಿಯಲ್ಲಿರುವಂತಹ ಭಾರತದ ಪ್ರಧಾನಿ ನರೇಂದ್ರ Modi ಅವರನ್ನ ಮೊದಲ ಇಪ್ಪತ್ನಾಲ್ಕು ಗಂಟೆಯಲ್ಲಿಯೇ ಸರಣಿ ಸಭೆಗಳನ್ನ ನಡೆಸುವ ಮೂಲಕ ರಾಜತಾಂತ್ರಿಕ ವಾಹನವನ್ನ ನಾಲ್ಕನೇ ಗೇರ್ನಲ್ಲಿ ಇಳಿಸಿದ್ದಾರೆ. ಈ ಭೇಟಿಯಲ್ಲಿ America ಅಧ್ಯಕ್ಷ DonaldTrump ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸುವುದರ ಜೊತೆಗೆ Modi ಅವರು ಬಿಲಿನಿಯರ್ ಎಲಾನ್ ಮಸ್ಕ್ನ ಹಿಡಿದು ಅಮೆರಿಕದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮೈಕಲ್ ವಾಲ್ಜಾವರೆಗೆ ಪ್ರಮುಖರನ್ನ ಭೇಟಿ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ Modi ಅವರ ಮೊದಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸರಣಿ ಸಭೆಗಳು ಹೇಗೆ ನಡೆದು ಮತ್ತು ಭಾರತಕ್ಕೆ ಅದರಿಂದ ಏನ್ ಲಾಭ ಆಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಮೊದಲನೇದು ಅಧ್ಯಕ್ಷ DonaldTrump ಜೊತೆಗಿನ ಸಭೆ. ಪ್ರಧಾನಿ ನರೇಂದ್ರ Modi ಅವರು ವಾಷಿಂಗ್ಟನ್ ಡಿಸಿಯ ಬ್ಲೇರ್ ಹೌಸ್ನಲ್ಲಿ ಉನ್ನತ ಮಟ್ಟದ ಸಭೆಯೊಂದಿಗೆ ತಮ್ಮ ಎರಡು ದಿನಗಳ America ಭೇಟಿಯನ್ನು ಆರಂಭಿಸಿದರು. ಇವುಗಳಲ್ಲಿ ಪ್ರಮುಖವಾದದ್ದು America ಅಧ್ಯಕ್ಷ DonaldTrump ಅವರೊಂದಿಗಿನ ದ್ವಿಪಕ್ಷೀಯ ಸಭೆ. ಜನವರಿ ಇಪ್ಪತ್ತರಂದು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ Trump ಮತ್ತು Modi ನಡುವಿನ ಮೊದಲ ಸಭೆ ಇದಾಗಿದೆ. ಈ ಭೇಟಿಯೊಂದಿಗೆ ಅವರು Trump ಅವರ ಎರಡನೇ ಅವಧಿಯ ಆರಂಭದ ನಂತರ ಅವರನ್ನ ಭೇಟಿಯಾದ ಮೊದಲ ಜಾಗತಿಕ ನಾಯಕರಲ್ಲಿ ಒಬ್ಬರಾದರು. ಇಸ್ರಾಯೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು, ಜಪಾನ್ನ ಶಿಗೇರು ಇಶಿಬಾ ಮತ್ತು ಜೋರ್ಡನ್ನ ರಾಜ ಅಬ್ದುಲ್ ಅವರ ಭೇಟಿಯ ನಂತರ ಪ್ರಧಾನಿ Modi ಅವರ ಭೇಟಿ ನಡೆಯುತ್ತಿದೆ. ಈ ಸಭೆಯ ನಂತರ ಇಬ್ಬರೂ ನಾಯಕರು America ಮತ್ತು ಭಾರತದ ನಡುವೆ ಒಮ್ಮತಕ್ಕೆ ಬಂದ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಭಾರತ ಮತ್ತು America ಪ್ರಮುಖ ವ್ಯಾಪಾರ ಮಾರ್ಗಕ್ಕಾಗಿ ಒಟ್ಟಾಗಿ ಕೆಲಸ ಮಾಡಲು ಒಪ್ಪಿಕೊಂಡಿದೆ. Trump ಪ್ರಕಾರ ಇದು ವಿಶ್ವದ ಶ್ರೇಷ್ಠ ವ್ಯಾಪಾರ ಮಾರ್ಗಗಳಲ್ಲಿ ಒಂದಾಗಲಿದೆ. ಇದು ಭಾರತದಿಂದ ಇಸ್ರಾಯೇಲ್ನಿಂದ ಇಟಲಿಗೆ ಮತ್ತು ಮುಂದೆ ಅಮೆರಿಕಕ್ಕೆ ಸಾಗುತ್ತದೆ. ಇದು ಪಾಲುದಾರ ರಾಷ್ಟ್ರಗಳನ್ನ ರಸ್ತೆಗಳು, ರೈಲ್ವೆ ಮಾರ್ಗಗಳು ಮತ್ತು ಸಮುದ್ರದೊಳಗಿನ ಕೇಬಲ್ಗಳ ಮೂಲಕ ಸಂಪರ್ಕವನ್ನು ಕಲ್ಪಿಸುತ್ತದೆ. ಈ ವರ್ಷದಿಂದ ಅಮೆರಿಕವು ಭಾರತಕ್ಕೆ ಮಿಲಿಟರಿ ಮಾರಾಟವನ್ನ ಹಲವಾರು ಶತಕೋಟಿ ಡಾಲರ್ಗಳಷ್ಟು ಹೆಚ್ಚಿಸಲಿದೆ. ಭಾರತಕ್ಕೆ ಎಫ್ ಥರ್ಟಿ ಫೈವ್ ಸ್ಟೆಲ್ತ್ ಯುದ್ಧ ವಿಮಾನಗಳನ್ನು ಒದಗಿಸುವ ಮಾರ್ಗವನ್ನು ಸಹ ಸಿದ್ಧಪಡಿಸಲಾಗುತ್ತಿದೆ. ಯಾವುದೇ ಭಾರತೀಯ ಅಮೆರಿಕದಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ರೆ ಅವರನ್ನ ವಾಪಸ್ ಕರೆದುಕೊಂಡು ಹೋಗಲು ಭಾರತ ಸಿದ್ಧವಾಗಿದೆ ಅಂತ ಪ್ರಧಾನಿ ನರೇಂದ್ರ Modi ಸ್ಪಷ್ಟವಾಗಿ ಹೇಳಿದ್ದಾರೆ. ಇಪ್ಪತ್ತಾರು ಹನ್ನೊಂದು ಮುಂಬೈ ಭಯೋತ್ಪಾದಕ ದಾಳಿಯ ಅಪರಾಧಿ ತಾಹೂರ್ ರಾಣನನ್ನ ಭಾರತಕ್ಕೆ ಕರೆತರಲಾಗುವುದು ಅಂತ America ಅಧ್ಯಕ್ಷ Trump ಘೋಷಿಸಿದ್ರು. ಅಮೆರಿಕದ ಹೊಸ ಸರ್ಕಾರದಲ್ಲಿ ಒಂದು ನಿರೂಪಣೆ ಸ್ಪಷ್ಟವಾಗಿದೆ. ಅಂದರೆ DonaldTrump ಆಡಳಿತದಲ್ಲಿ ಎಲಾನ್ ಮಸ್ಕ್ ಅವರನ್ನ ಅತ್ಯಂತ ಬಲಶಾಲಿ ವ್ಯಕ್ತಿ ಅಂತ ಪರಿಗಣಿಸಲಾಗಿದೆ. ಅವರು Trump ಗೆ ತುಂಬಾ ಹತ್ತಿರವಾಗಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ Trump ಅವರೊಂದಿಗಿನ ಭೇಟಿಗೂ ಮುನ್ನ ಪ್ರಧಾನಿ ಅವರೊಂದಿಗಿನ ಎಲಾನ್ ಮಸ್ಕ್ ಅವರ ಭೇಟಿ ಬಹಳ ಮುಖ್ಯವಾಗಿತ್ತು. ಸಭೆಯ ಸಮಯದಲ್ಲಿ ಪ್ರಧಾನಿ Modi ವಿಶೇಷವಾಗಿ ಎಲಾನ್ ಮಸ್ಕ್ ಅವರ ಮಕ್ಕಳೊಂದಿಗೆ ಮಾತನಾಡುತ್ತಿರುವುದು ಕಂಡು ಬಂದಿತ್ತು.
ಹಾಗಾಗಿ ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪ್ರಧಾನಿ ನರೇಂದ್ರ Modi ದೇಶಕ್ಕೆ ಏನ್ ಬೇಕೋ ಅವುಗಳನ್ನ ಕೊಡಿಸುವ ನಿಟ್ಟಿನಲ್ಲಿ ಸತತ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಇವತ್ತೊಂದಿನ ನರೇಂದ್ರ Modi ಅಲ್ಲೇ ಇರಲಿದ್ದು, ಮುಂದಿನ ದಿನಗಳಲ್ಲಿ America ಮತ್ತು ಭಾರತದ ಸಂಬಂಧ ಉಳಿವಿಗಾಗಿ ಏನೆಲ್ಲ ಮಾಡಲಿದ್ದಾರೆ ಅನ್ನೋದು ನಾಳೆ ಎಪಿಸೋಡ್ನಲ್ಲಿ ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತೇನೆ.